ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಗವಿಸಿದ್ದೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಶಾಲೆಯಲ್ಲಿ ಇಂಗ್ಲಿಷ್ ಮತ್ತು ಸಮಾಜ ವಿಷಯವನ್ನ ಬೋಧಿಸ್ತಾ ಇದ್ದು, ಸಹ ಶಿಕ್ಷಕಿಯಾಗಿ ಗವಿಸಿದ್ದಮ್ಮ ಕೆಂಬಾವಿ ಮಠ ಕಾರ್ಯನಿರ್ವಹಿಸುತ್ತಿದ್ರು. ಇವರಿಗೆ ವಿಜಯನಗರ ಜಿಲ್ಲೆ ಕೋಮಲಾಪುರ ನಗರದಲ್ಲಿ ಸರ್ಕಾರದಿಂದ ಶಿಕ್ಷಕಿಯಾಗಿ ನೇಮಕ ಆದ್ದರಿಂದ ಅವರಿಗೆ ಶ್ರೀ ಗವಿಸಿದ್ದೇಶ್ವರ ಶಾಲಾ ಆಡಳಿತ ಮಂಡಳಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಾಲಾ ಮುಖ್ಯೋಪಾಧ್ಯಾಯಿನಿ ಬಸವಣ್ಣಮ್ಮ ಅರಳೇಮಠ ವಹಿಸಿಕೊಂಡಿದ್ರು. ಸನ್ಮಾನವನ್ನ ನೆರವೇರಿಸಿ ಮಾತನಾಡ್ತಾ, ಸಹ ಶಿಕ್ಷಕಿಯಾಗಿ ನಮ್ಮ ಶಾಲೆಯಲ್ಲಿ ಕಾರ್ಯವನ್ನ ನಿರ್ವಹಿಸಿದ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರ ಪ್ರೀತಿ ಸ್ನೇಹ ಗಳಿಸಿದಂತಹ ಗವಿಸಿದ್ದಮ್ಮ ಕೆಂಬಾವಿ ಮಠ ಎಲ್ಲರ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ವಿದ್ಯಾರ್ಥಿಗಳಿಗೂ ಉತ್ತಮವಾದ ಬೋಧನೆ ಮತ್ತು ಕ್ರೀಡೆಗಳಲ್ಲಿಯೂ ಸಹ ಉತ್ತಮ ಕ್ರೀಡಾಪಟುವಿನ ಕೆಲಸವನ್ನ ನಿರ್ವಹಿಸಿಕೊಂಡು ಬರ್ತಿದ್ದು, ವಿದ್ಯಾರ್ಥಿಗಳಿಗೂ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದು ಅವರಿಗೆ ಸರ್ಕಾರದ ವತಿಯಿಂದ ಶಿಕ್ಷಕಿಯಾಗಿ ನೇಮಕವಾದ್ದರಿಂದ ಸಂತೋಷವೆನಿಸುತ್ತದೆ. ಆದರೆ ಇನ್ನೊಂದು ಕಡೆ ನಮ್ಮ ಶಾಲೆಯಿಂದ ಅವರನ್ನ ಕಳಿಸಿಕೊಡ್ತಿರೋದು ದುಃಖವೆನಿಸುತ್ತದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ ಎನ್ನುವಂತೆ ಶ್ರಮಕ್ಕೆ ಬೆಲೆ ಎನ್ನುವುದು ತೋರಿಸಿಕೊಟ್ಟಿದ್ದಾರೆ. ಅವರ ಮುಂದಿನ ಉತ್ತಮ ಜೀವನ ಇನ್ನೂ ಸುಖಕರವಾಗಿರ್ಲಿ ಅಂತ ಇವತ್ತಿನ ದಿವಸ ಆಡಳಿತ ಮಂಡಳಿಯವರಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ ಅಂತ ಹೇಳಿದ್ರು. ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಶಿಕ್ಷಕಿ ಗವಿಸಿದ್ದಮ್ಮ ಕೆಂಬಾವಿ ಮಠ, ಎಂಟು ವರ್ಷಗಳ ಕಾಲ ನಾನು ಶ್ರೀ ಗವಿಸಿದ್ದೇಶ್ವರ ಶಾಲೆಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಬಂದಿದ್ದು, ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿ ಆಡಳಿತ ಮಂಡಳಿಯವರ ಸಹಕಾರ, ಪ್ರೀತಿ, ವಾತ್ಸಲ್ಯ, ವಿದ್ಯಾರ್ಥಿಗಳು ನನ್ನೊಂದಿಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದರಿಂದ ನಾನು ಉತ್ತಮ ಕಾರ್ಯವನ್ನ ನಿರ್ವಹಿಸಲು ಸಾಧ್ಯವಾಯಿತು ಅಂತ ಹೇಳಿದ್ರು. ಶಿಕ್ಷಕರಾದ ಎಸ್ ಎಂ ಹಿರೇಮಠ ಮಾತನಾಡ್ತಾ, ಗವಿಸಿದ್ದಮ್ಮ ಕೆಂಬಾವಿ ಮಠ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರೊಂದಿಗೆ ಯಾವುದೇ ಕಾರ್ಯಗಳಲ್ಲಾಗ್ಲಿ ಹೇಳಿದಾಗ ಅತಿ ಉತ್ಸಾಹದಿಂದ ಎಲ್ಲಾ ಕೆಲಸ ಕಾರ್ಯಗಳನ್ನ ನಡೆಸಿಕೊಂಡು ಎಲ್ಲರ ಅತ್ಯುತ್ತಮ ನೆಚ್ಚಿನ ಶಿಕ್ಷಕಿಯಾಗಿ ಕಾರ್ಯವನ್ನ ಮಾಡ್ತಿದ್ದಾರೆ. ಶಿಕ್ಷಣ ವಿಷಯದಲ್ಲಿಯೂ ಸಹ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅವರ ಸೇವೆ ಪ್ರತಿಫಲವಾಗಿ ಅವರಿಗೆ ಸರ್ಕಾರದಿಂದ ಶಿಕ್ಷಕಿಯಾಗಿ ನೇಮಕವಾಗಿರೋದು ತುಂಬಾ ಸಂತಸ ಅನಿಸ್ತದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಎಸ್ ಟಿ ಪಾಟೀಲ್, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಸಂಯೋಜಕರಾದ ಗವಿಸಿದ್ದಪ್ಪ ಕರಮುಡಿ, ಶಿಕ್ಷಕರಾದ ಜಿಎಂ ಹೊಸಮನಿ, ಆರ್ಬಿ ತಳವಾರ, ಮಹೇಶ್ ಹಕಾರಿ, ಭುವನೇಶ್ವರಿ, ಅರುಣ ಬೆಳ್ಳುಟ್ಟಿ ಮತ್ತು ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು. Chennaiah Hiremath, N K S T V four, Kukanur.
ತದನಂತರ ಈ ಗವಿಸಿದ್ದಮ್ಮ ಶಿಕ್ಷಕರು ಬಂದ ನಂತರ ಬಹಳಷ್ಟು ತಾಲೂಕಾ ಮಟ್ಟ, ವಲಯ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ಡಿವಿಷನ್ ಸಹ ಅವರು ಬಂದಿದ್ದಾರೆ. ಮಕ್ಕಳ ಜೊತೆ ಬಂದಾಗ ಮಕ್ಕಳಂತೆ ಏನಪ್ಪ ಅಂದ್ರೆ ಇರ್ತಾ ಇದ್ರು. ಯಾಕಂದ್ರೆ ಅವರಿಗೆ ನಾವು ಆಟ ಕರ್ಕೊಂಡು ಹೋಗ್ತಾಗ ನಾವು ಬೇರೆ ಕಡೆ ಆಟಕ್ಕೆ ಹಾಕಿದಾಗ ಎಲ್ಲಾ ಮಕ್ಕಳನ್ನು ಏನಪ್ಪ ಅಂದ್ರೆ ಯಾವ ಕಡೆ ಬಿಡದಂತೆ ಜವಾಬ್ದಾರಿಯಿಂದ ಕೆಲವೊಂದು ಕಡೆ ನೋಡ್ತೀವಿ ನಾವು, ಸರ್ ನಾ ಬರ್ತೀನಿ ಅಂತ ಹೋಗ್ಬಿಡ್ತಾರೆ ಎಷ್ಟೋ ಶಿಕ್ಷಕಿಯರು. ಅವರು ಕೊನೆಯ ತನಕ ಬಂದು ಇಲ್ಲಿ ಶಾಲೆ ಹತ್ರ ಬಂದು ಎಲ್ಲ ಮಕ್ಕಳನ್ನು ಕಳಿಸಿ ಅವರು ಮನೆಗೆ ಹೋಗ್ತಾ ಇದ್ರು. ಅಂತ ಒಳ್ಳೆ ವ್ಯಕ್ತಿತ್ವ.
ಒಂದ್ ಬಾರಿ ಡಿವಿಷನ್ಗೆ ಹೋಗ್ಬೇಕನ್ನಪ್ಪ ಅಂದ್ರೆ ಒಂದೇ ಒಂದ್ ಮಾತು ಕೇಳಿದ್ವಿ, ಮೇಡಮ್ ಅವರ ಡಿವಿಷನ್ಗೆ ಹೋಗ್ಬೇಕಾಯ್ತು ಗುಲ್ಬರ್ಗ ಬರ್ತೀರಿ ಏನಂದ್ರೆ, ಆಯ್ತು ಸರ್ ಬರ್ತೀನಿ. ಯಾವ ಕಾರಣಕ್ಕೂ ಯಾವುದೇ ಕೆಲಸಕ್ಕೂ ಸಹ ಮತ್ತೆ ಏನಪ್ಪ ಅಂದ್ರ ಅವರು ಮರು ಉತ್ತರ ಕೊಡ್ತಾ ಇದ್ರೆ ಆಯ್ತು ಬನ್ನಿ ಬರ್ತೀನಿ ರೀ ಸರ್, ಇಲ್ಲಕ್ಕೆ ನಾವಂದ್ರೆ ಏನ್ ಮಾಡ್ತೀವಿ, ಇಲ್ರಿ ನಮ್ದು ಆ ಕೆಲಸ ಅದ ಈ ಕೆಲಸ ಅದ ಅಂತಂತಂದು ಹೇಳ್ತೀವಿ. ಆದ್ರೆ ಏನಪ್ಪ ಅಂದ್ರ ಯಾವುದೇ ಕಾರಣಕ್ಕೂ ನಾವು ಒಲ್ಲೆ ಅನ್ನೋ ಶಬ್ದ ಬರ್ತಾ ಇದ್ದಿಲ್ಲ. ಡಿವಿಷನ್ ತನಕ ಕರ್ಕೊಂಡು ಹೋಗಿ ಬಂದ್ರು ಸರ್ ಏನಪ್ಪ ಅಂದ್ರ ಎಲ್ಲಿ ಸಮೇತ ನಮ್ಗೆ ಯಾವುದೇ ರೀತಿಯಾಗಿ ಏನಪ್ಪ ಅಂದ್ರ ಸರ್ ನಾ ಚಹಾ ಕುಡಿತೀನಿ ಸ್ವಲ್ಪ ನಿಲ್ಲಿಸ್ರಿ ಅಂತಂದಿಲ್ಲ. ನಾವೆಲ್ಲಿ ನಿಲ್ಲಿಸ್ತಾ ಇದ್ವಿ ಅಲ್ಲಿ ಏನಪ್ಪ ಅಂದ್ರ ಉಪಹಾರ ಮಾಡ್ತಿದ್ವಿ, ಮತ್ತೆ ಬಂದ್ಬಿಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಗೆ ಯಾವುದೇ ಒಂದು ತೊಂದರೆಗಳನ್ನು ಕೊಡ್ತಾ ಇದ್ದಿಲ್ಲ. ಮೊನ್ನೆ ಮೊನ್ನೆ ನಾವು ಏನಪ್ಪ ಅಂದ್ರ ವಿಭಾಗ ಮಟ್ಟಕ್ಕೆ ಹೋಗ್ಬೇಕನ್ನಪ್ಪ ಅಂದ್ರ ನಮ್ಮಂಥವ್ರಾದಪ್ಪ ಅಂದ್ರೆ ಏನ್ ಮಾಡ್ತೀವಿ, ಅವ್ರಿಗೆ ನೌಕರಿ ಅಪಾಯಿಂಟ್ಮೆಂಟ್ ಆಗಿದೆ, ಇನ್ನೇನು ಹೋಗ್ಬೇಕು ಕೆಲಸಕ್ಕಂತಂತಂದು ಆ ಸಂದರ್ಭದಲ್ಲಿ ಅವ್ರಿಗೊಂದು ಮಾತು ಕೇಳಿದೆ, ಮೇಡಮರ ನಾನು ಒಂದು ಕೆಲಸ ಅದ್ರ ನಂದು, ನೀವು ಸ್ಟೇಟ್ ಲೆವೆಲ್ಗೆ ನಾವು ಐದು ಮಕ್ಕಳು ಆಯ್ಕೆ ಆಗಿದ್ದಾರೆ, ಒಂದು ಸ್ವಲ್ಪ ಕರ್ಕೊಂಡು ಹೋಗಿ ಬರ್ತಾರೆ. ಆಯ್ತು ಸರ್ ನಾವು ಹೋಗಿ ಬರ್ತೀನಿ ಅಂತಂದ್ರೆ ಅದು ಏನಾಯ್ತು ಅನ್ನಪ್ಪ ಅಂದ್ರೆ ಅವ್ರು ತಮ್ಮ ಆಯ್ಕೆ ಆಗಿದ್ದಾರೆ, ತಾವು ಹೋಗ್ಬೇಕು ಆ ಕೆಲಸಕ್ಕೆ, ಆದ್ರೂ ಸಹ ಏನಪ್ಪ ಅಂದ್ರೆ ಹೋಗಿ ಬರ್ತೀನಿ ಅಂದ್ರೆ ಅದೇನಾಯ್ತು, ಡೇಟ್ ಒಂದೇ ಡೇಟಿಗೆ ಬಂದ್ಬಿಡ್ತು. ಹಿಂಗಾಗಿ ಮತ್ತೆ ಮರಳಿ ನಮ್ಗೆ ಫೋನ್ ಮಾಡಿ, ಇಲ್ಲ ಸರ್ ಹಿಂಗೆ ಡೇಟಿಗೆ ಬಂದಿದೆ, ಹಿಂಗೆ ಹೋಗ್ಬೇಕಾಗಿದ್ದಾನೆ ಅಂತಂದಾಗ ಆಯ್ತು ಮೇಡಮ್.
ಏನಪ್ಪ ಅಂತಂದ್ರೆ ತಾಯಿ ಅಂತ ನಾನು ಅವ್ರನ್ನ ಕರಿತೀನಿ. ಯಾಕಂದ್ರೆ ಮಕ್ಕಳಿಗೆ ಏನಂತಂದ್ರೆ ತಾಯಿನೇ ಇಲ್ಲ. ಮೊದ್ಲಿಗೆ ನಾವು ಎಡವಿದಾಗ ಏನನ್ನೋದು ಅಮ್ಮನೇ ಅಂತ ಕರಿತೀವಿ ನಾವು, ಹೌದಾ? ನಾವೇನಾದ್ರು ತಪ್ಪು ಮಾಡಿದಾಗ ಏನಪ್ಪಾ ಅಂತಂದ್ರೆ ಅವ್ರು ನಮ್ಗೆ ಬೈತಿದ್ರು. ಆದ್ರೆ ನಾವೇನಪ್ಪ ನಮ್ಗೆ ಏನು ಗೊತ್ತಾಗ್ಲಿಲ್ಲ ಅಂದ್ರೆ ಹೋಗಿ ಕೇಳ್ತಿದ್ವಿ, ಮೇಡಮ್ ಹಿಂಗೈತ್ರಿ ಅಂದ್ರೆ, ಆಯ್ತವ ಹಿಂಗೈತಿ ಮಾಡು ಮಾಡ ಅಂತಿದ್ರು. ಪ್ರತಿಯೊಂದು ವಿಷಯನೂ ಕೂಡ ನಾನು ಏನಪ್ಪ ಅಂದ್ರೆ ಅವ್ರ ಹತ್ರ ಕೇಳಿ ತಿಳ್ಕೊತಾ ಇದ್ದೆ. ಆಮೇಲೆ ಅವರು ಕೂಡ ಏನು ಬರ್ದೇ ಇದ್ರು ಕೂಡ ಏನಪ್ಪಾ ಅಂತಂದ್ರೆ ಆಯ್ತಮ್ಮ ಹಿಂಗೈತಿ ನೀನು ಮಾಡ ಅಂತ ಏನು ಮಾಡ್ತಿದ್ರು, ನನಗೆ ಹೇಳ್ಕೊಡ್ತಾ ಇದ್ರು. ಇನ್ನು ಸರ್ ಬಗ್ಗೆ ಜಿ ಎಂ ಹಸ್ಮನ್ ಗುರುಗಳು ಕೂಡ ಅಂತಂದ್ರ ಅವರು ಕೂಡ ಅವರಲ್ಲಿ ಏನಪ್ಪಾ ಅಂತಂದ್ರ ಶಿಸ್ತು ಅದನ್ನು ಕೂಡ ನಾ ಕಲಿತೆ. ಇನ್ನು ನಮ್ಮ ಪಿ ಸರ್ ಬಗ್ಗೆ ಹೇಳೋದಾದ್ರೆ ಏನಪ್ಪಾ ಅಂತಾರ ಶಿಸ್ತಿನ ಬಗ್ಗೆ ಇವತ್ತಿಗೂ ಕೂಡ ನಾನು ಆ ಶಾಲೆಯಲ್ಲಿ ಹೋಗಿದ್ದೀನಿ ಅಂತಂದ್ರೆ ಸರ್ ಒಂದಿನನೂ ಕೂಡ ನಾನೇನಪ್ಪ ಅಂದ್ರ ಮರೆಯಂಗಿಲ್ಲ. ಯಾಕಂದ್ರೆ ಇಲ್ಲಿ ಮಕ್ಕಳ ಜೊತೆ ಕಲಿಸಿಕೊಡ್ತಕ್ಕಂಥ ವಿಷಯಗಳನ್ನ ನಾನು ಕೂಡ ಏನಪ್ಪಾ ಅಂತಂದ್ರೆ ಅಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಓಹೋ, ನಾನು ಇಷ್ಟು ವರ್ಷ ಏನಪ್ಪಾ ಅಂದ್ರೆ ಐದು ವರ್ಷಗಳ ಕಾಲ ಮಾಡಿರ್ತಕ್ಕಂತಹ ಸೇವೆಯಲ್ಲಿ ಅಥವಾ ಅವ್ರು ಹೇಳಿಕೊಟ್ಟಿರ್ತಕ್ಕಂಥ ಕೆಲವು ವಿಷಯಗಳು, ಈಗ ಜನವರಿ ಇಪ್ಪತ್ತಾರು ಆಗಸ್ಟ್ ಹದಿನೈದಕ್ಕೆ ಬಂದಾಗ ಮಕ್ಕಳಲ್ಲಿ ಏನಪ್ಪ ಅಂದ್ರೆ ಹೊಸ ಹೊಸ ರೀತಿ ಸರ್ ಹೆಂಗೆ ಅವು ಐಡಿಯಾಸ್ ಬರ್ತಿದ್ವೋ ಏನೋ, ನನಗಂತೂ ಇವತ್ತಿಗೂ ಕೂಡ ನಾನು ಸರ್ ಕೇಳ್ಬೇಕು ಅನಿಸ್ತೈತಿ, ಸರ್ ಹೆಂಗೆ ವಿಷಯಗಳನ್ನ ನೀವು ಇಲ್ಲಿ ಹೇಳ್ತಾ ಇದ್ರಿ. ನಾವೇನಾದ್ರು ಮಾಡ್ಬೇಕಂದ್ರೆ ಏನಪ್ಪ ಅಂದ್ರೆ ಸಡನ್ನಾಗಿ ಹೊಳಿತಿರಂಗಿಲ್ಲ ನಮಗವು. ಆದ್ರೆ ಸರ್ ಏನಪ್ಪ ಅಂದ್ರೆ ಹೊಸದು ಈ ಸರ ಅಂತೂ ಭಾಳ ಆಗಸ್ಟ್ ಹದಿನೈದಕ್ಕೆ ನನಗಂತೂ ಭಾಳ ಖುಷಿ ಆಯ್ತು. ನಾನು ಇರಲಿಲ್ಲ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ನಂಗೆ ಭಾಳ ನೋವು ಅನಿಸ್ತು. ಆಮೇಲೆ ಸರ್ ಹೇಳಿದೆ, ಸರ್ ತುಂಬ ಚೆನ್ನಾಗಿ ಮಾಡಿದ್ದೀರ ನೀವು ಅಂತಂದು. ಅಷ್ಟೇನಪ್ಪ ಅಂದ್ರೆ ನಾ ಶಾಲೆಯನ್ನೇನಪ್ಪ ಅಂದ್ರೆ ಯಾವತ್ತಿಗೂ ಕೂಡ ನಾನು ಮರೆಯಂಗಿಲ್ಲ. ಇನ್ನು ನಮ್ಮ ರುದ್ರಪ್ಪ ಸರ್ ಏನಪ್ಪ ಅಂತಂದ್ರೆ ಯಾವಾಗಲೂ ಏನಪ್ಪ ಅಂತಂದ್ರೆ ಅವರು ಕೂಡ ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನ ನಾನು ಕೂಡ ಏನಪ್ಪ ಅಂತಂದ್ರೆ ತಿಳ್ಕೊಂಡಿನಿ. ಇನ್ನು ಮಹೇಶ್ ಸರ್ ಕೂಡ ಏನಪ್ಪ ಅಂತಂದ್ರೆ ಅವರು ಕೂಡ ಯಾವಾಗಲೂ ಸದಾ ಆ್ಯಕ್ಟಿವ್ ಆಗಿರ್ತಿದ್ರು. ನಾವೇನಪ್ಪ ಸ್ವಲ್ಪ ಏನಾರ ನಮ್ಗೆ ಬೇಜಾರಾಗಿತ್ತಂದ್ರೆ ಹೋಗ್ಲಿ ಬಿಡ ಸ್ವಲ್ಪ ಸ್ವಲ್ಪ ಕೂಡ ನಾ ಹೇಳಿದ್ನಂತ. ಆದ್ರೆ ಅವಾಗೇನಪ್ಪ ಸರ್ ಏನಪ್ಪ ಅಂದ್ರೆ ಯಾವಾಗ್ಲೂ ಏನು ಮಾಡ್ತಿದ್ರು ಅಂತಂದ್ರೆ ಮಕ್ಳ ಜೊತೆಗೆ ಅವರು ಕೂಡ ಸದಾ ಆ್ಯಕ್ಟಿವ್ ಆಗಿರ್ತಿದ್ರು.
ಇನ್ನು ಭುವನೇಶ್ವರಿ ಮೇಡಮ್ ಮತ್ತು ಅರುಣಾ ಅವ್ರಿಗೂ ಕೂಡ ಏನಪ್ಪ ಅಂತಾರೆ, ಅವರಲ್ಲಿರ್ತಕ್ಕಂಥ ವಿಷಯಗಳನ್ನ ನಾನು ನಮ್ಮ ಸ್ನೇಹಿತರು ಅಂತ ನಾನು ಆಗ್ಲೇ ಹೇಳಿದೆ, ಅವರಲ್ಲಿರ್ತಕ್ಕಂಥ ವಿಷಯಗಳನ್ನು ಕಲಿತೆ. ಇನ್ನು ಪ್ರೌಢಶಾಲೆಯ ಶಿಕ್ಷಕ ಯಾರಾಗಿರ್ತಕ್ಕಂಥ ಎಸ್ ಜೆ ಪಾಟೀಲ್ ಸರ್ ಅವರು ಕೂಡ.
ಇಲ್ಲಿವರೆಗೂ ಅಲ್ಲಿಂದ ಇಲ್ಲಿವರೆಗೂ ತಾವು ಅಮೂಲ್ಯವಾದ ಸೇವೆಯನ್ನು ಸೇವಿಸಿದರು. ಒಂದು ದಿವ್ಸಕ್ಕೂ ನಮ್ಮ ಪಗಾರ ಬರಲಿಲ್ಲಲ್ರಿ ಅಂತ ಕೇಳಿಲ್ಲ, ಕೊಡಲಿಲ್ಲಲ್ರಿ ಈ ತಿಂಗಳ ಅಂತಂದೇಳಿ ಕೇಳಿಲ್ಲ. ಏನು ಹೇಳಿದರು ಒಲ್ಲೆ ಅಂತಕ್ಕಂಥ ಮಾತಂಕರ ಇಲ್ಲ ಇಲ್ಲ. ಸಾಲಿದಂದ ನಾವು ಏನು ಹೇಳಿದ್ರು ಒಲ್ಲೆ ಅಂತ ಗೊತ್ತ. ಹುಡುಗ್ರು ರಾತ್ರಿ ಹೇಳಿ ಹುಡುಗ್ರ ಜೊತೆ ಆಟಕ್ಕೂ ಹ್ಞೂ ರೀ ಮಿಸ್, ಏ ಇವತ್ತು ಬರಂಗಿಲ್ಲ ನನ್ನ ಕೆಲಸ ಇತ್ತು ಒಂದೇ ಪೀರಿಯಡ್ ತಗೊಳ, ಹ್ಞೂ ರೀ ಮಿಸ್, ಯಾವದಕ್ಕೂ ಒಲ್ಲೆ ಅಂತಂದೆ ಅಂತಿದ್ದಿಲ್ಲ. ಇಂಥ ಶಿಕ್ಷಕಿನ ನಮ್ಮ ಶಾಲೆಯಿಂದ ನಾವು ಕಳ್ಕೊಂಡದ್ದು ಒಂದು ನಷ್ಟ ಆದ್ರೆ ಇನ್ನೂ ಒಂದು ಸಂತೋಷ. ಆಕೆಯ ಜೀವನ ಭವಿಷ್ಯ ಉಜ್ವಲ ಆಗಲಿ, ಇನ್ನೂ ಎತ್ತರ ಎತ್ತರಕ್ಕೆ ಬೆಳೀಲಿ, ಒಳ್ಳೆಯ ರೀತಿ ಆಗಲಿ, ತನ್ನ ಜೀವನವನ್ನು ಕೂಡ ರೂಪಿಸ್ಕೊಳ್ಳಿ. ಆ ಘನ ಗವಿಸಿದ್ದೇಶ್ವರ ಈಕೆಗೆ ಆಯುಷ್ಯ ಆರೋಗ್ಯ ಎಲ್ಲ ಸಂತೃಪ್ತಿಯಾಗಿ ಕೊಟ್ಟು ಒಳ್ಳೆ ಭವಿಷ್ಯವನ್ನು ಒಂದು ಕೊಡಲಿ. ಈಕೆ ಎಷ್ಟು ಹೇಳಿದ್ರು ಸಾಲದು, ಮಕ್ಕಳೆಲ್ಲರೂ ಹೇಳ್ಯಾರ. ಇಷ್ಟು ಹೇಳಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆ. ಇನ್ನೇನು ಸಮಯ ಪಾಲನೆ ಮಾತ್ರ ಮುಂಜಾನೆ ಏಳು ಹದಿನೈದಕ್ಕೆ ಸಾಲಿದ್ರು ಕೂಡ ಅಷ್ಟು ಜಲ್ದಿನೇ ಬರಕ್ಕಿ. ಇನ್ನು ನನ್ಕಿಂತ ಎರಡು ಹೆಜ್ಜೆ ಮುಂದೆ ಇರಕ್ಕೆ ಮುಂದೆ ಬರ. ಯಾವಾಗಲೂ ಒಂದು ದಿವಸನೂ ಬೇಜಾರು ಅನ್ಕೊಂತಿರ್ಲಿಲ್ಲ. ಏ ಗುಸ್ತಮ್ ನನ್ನ ಕೆಲಸ ಐತೆ, ಇಲ್ಲಿ ಹೋಗ್ಬೇಕು, ಎಂಟನೇ ಪೀರಿಯಡ್ ಹೋಗಿ ನಾ ರೆಡಿ ಮಾಡಿ ಹೊಕ್ಕಿ ನಡ್ರಿ ಮಿಸ್. ತಂದ್ರೆ ಎಷ್ಟು ಪೀರಿಯಡ್ ಇದ್ರು ಕೂಡ ಹೋಗಂದ್ರೆ ಹೊಕ್ಕಿ ನಡ್ರಿ. ಈ ರೀತಿಯಾಗಿ ಬಂದು ಶ್ರಮಕ್ಕೆ ತಕ್ಕಂತೆ ಫಲ, ಕೈ ಕೆಸರಾದರೆ ಬಾಯಿ ಮೊಸರು. ಆ ರೀತಿ ನಮ್ಮ ಶ್ರಮ ಎಲ್ಲಿರ್ತೋ ನಮಗಲ್ಲಿ ಸಂತೋಷ ಇದ್ದೇ ಇರ್ತೈತಿ. ನಮ್ಮ ಮಕ್ಕಳ ಒಂದು ಸಂಪತ್ತು, ಟೀಚರ್ಸ ಒಂದು ಆಸ್ತಿ, ನಮ್ಮ ಈ ಸಮಾಜದ ಒಂದು ಗೌರವ ಅಂತಂದು ಹೇಳಿದ್ದು ನಾವು ನಿತ್ಯ ನಿರಂತರ ವಿದ್ಯಾರ್ಥಿಗಳಾಗಿ ಬದುಕಬೇಕು ಅಂದ್ರೆ ನಮ್ಮ ಸಮಾಜದಲ್ಲಿ ಒಳ್ಳೆಯ ಗೌರವ ಇರ್ತೈತೆ ಅಂತ ಹೇಳಿ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಇನ್ನೊಮ್ಮೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸುವ.